ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿದ್ದೀವಿ. ಚೋಳರ ಕಾಲದ ಒಂದು ದೇವಸ್ಥಾನ ಇವತ್ತು ಪುನರ್ ನಿರ್ಮಾಣ ಮಾಡಿದ್ದಾರೆ. ಅದ್ರ ಬಗ್ಗೆ ಪೂರ್ಣ ವಿವರಣೆ ಕೊಡೋಕ್ಕೆ ನಮ್ಮ ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷರಾದ ಹನುಮಂತಯ್ಯ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಎಷ್ಟನೇ ಕಾಲದ ದೇವಸ್ಥಾನ ಸರ್ ಇದು?
ಇದು ಪೂರ್ವ ಕಾಲದ ದೇವಸ್ಥಾನ, ಚೋಳರ ಕಾಲದಲ್ಲಿ ಆಗಿರಬಹುದು. ನಮ್ಮ ಹಿರಿಯರು ಹೇಳ್ತಾ ಇದ್ರು ಚೋಳರ ಕಾಲದ ದೇವಸ್ಥಾನ ಆಗಿರೋ, ಚೋಳರ ಶಿಲೆ ಎಲ್ಲ ಇದೆ ಇಲ್ಲಿ. ಅದರಿಂದ ಶಿಥಿಲವಾಗಿದ್ದಂಥ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿದ್ದೀವಿ. ನಮ್ಮ ಗ್ರಾಮದ ಗ್ರಾಮಸ್ಥರು ಮತ್ತು ಎಲ್ಲ ಸಾಕ ಬಂಧುಗಳ ಹತ್ರ ಎಲ್ಲ ದಾನಿಗಳಿಂದ ಸಹಾಯ ಮಾಡಿ ಒಂದು ಸುಮಾರು ಒಂದೂವರೆಯಿಂದ ಎರಡು ಕೋಟಿವರೆಗೂ ಖರ್ಚು ಮಾಡಿ ದೇವಸ್ಥಾನವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದೆ, ನಡೀತಾ ಇದೆ ಕಾರ್ಯಕ್ರಮ. ಮತ್ತು ಈಗಾಗಲೇ ಸುಮಾರು ನಾಲ್ಕೂವರೆಗೆ ನಂಜಾವ ನಮ್ಮ ನಿರ್ಮಾಣ ಮಹಾಸ್ವಾಮಿಗಳು ಮತ್ತು ನಂಜಾವ ಸ್ವಾಮಿಗಳು ಐದುವರೆಗೆ ಬರ್ತಾಯಿದ್ದಾರೆ. ಈಗಾಗಲೇ ಬೆಳಗ್ಗೆಯಿಂದ ಸುಮಾರು ಮೂರು ನಾಲ್ಕು ಜನ ಸ್ವಾಮೀಜಿಗಳು ಬಂದು ಹೋಗಿದ್ದಾರೆ. ಇನ್ನು ನಾಳೆನೂ ಕೂಡ ಉಳಿದಂಥ ಸ್ವಾಮಿಗಳು ಸುಮಾರು ಇಪ್ಪತ್ತೊಂದು ಜನ ಸ್ವಾಮೀಜಿಗಳನ್ನ ಆಹ್ವಾನ ಮಾಡಿದ್ದೀವಿ. ಅದರಂತೆ ರಾಜಕೀಯ ನಾಯಕರನ್ನು ಆಗ ಆಹ್ವಾನ ಮಾಡಿದ್ದೀವಿ. ಯಾರ್ಯಾರು ಬರ್ತಾರೋ ಸ್ವಾಮಿ ಸನ್ನಿಧಿಗೆ ಬಂದವರು ಅವರು ಆಶೀರ್ವಚನ ಮಾಡ್ತಾಯಿದ್ದಾರೆ ಸ್ವಾಮಿಗಳು. ಸಾಕಷ್ಟು ಭಕ್ತಾದಿಗಳು ಸುಮಾರು ಹತ್ತಾರು ಸಾವಿರ ಜನ ಭಕ್ತರು ನಾಳೆಯಿಂದನೂ ಕೂಡ ಸಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಆಗಮಿಸಿ ದೇವರ ಕೃಪೆ ಪಾತ್ರ ಆಗ್ತಾಯಿದೆ.
ಸರ್, ಇವತ್ತು ಈ ದೇವಸ್ಥಾನದಲ್ಲಿ ಎಷ್ಟೆಲ್ಲ ದೇವಸ್ಥಾನಗಳಿದೆ ಸರ್? ಈ ಎಲ್ಲಾ ದೇವರುಗಳಿದೆ ಅಂತ ಇಲ್ಲಿ ಕೇಳ್ಪಟ್ವಿ. ಯಾವ ಯಾವ ದೇವಸ್ಥಾನ ಇದೆ?
ನಮ್ಮಲ್ಲಿ ನಮ್ಮಲ್ಲಿ ಮಾರಮ್ಮ ದೇವಿ ದೇವಸ್ಥಾನ, ಬಸವಣ್ಣನ ದೇವಸ್ಥಾನ, ಬೈರ್ಲಿಂಗೇಶ್ವರ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಗಣಪತಿ ದೇವಸ್ಥಾನ, ದನಿನ ಮಾರಮ್ಮನ ದೇವಸ್ಥಾನ, ಗುಂಡು ಮಾರಮ್ಮನ ದೇವಸ್ಥಾನ, ಪಟ್ಲನ್ನಮ್ಮನ ದೇವಸ್ಥಾನ, ಶ್ರೀರಾಮನ ದೇವಸ್ಥಾನ, ಇಷ್ಟು ದೇವಸ್ಥಾನ ಇದೆ.
ಪಟ್ಟದಮ್ಮ.
ಭಜನೆ ಮಂದಿರ ಇದೆ.
ಓಕೆ ಸರ್, ಎಸ್ಪೆಷಲಿ ಇವತ್ತೇನು ನಮ್ಮ ಬಾಲರ ಬಾಲ ರಾಮನ ಕೆದ್ದಂತ ಅರುಣ್ ಅವರು ಕೂಡ ಈ ಕೆತ್ತನೆ ಮಾಡೋದನ್ನ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಹೌದು, ಅರುಣ್ನ ಯೋಗಿಯವರು ಕೂಡ ನಮ್ಗೆ ಅವರಿಂದನೇ ಕೆತ್ತನೆ ಮಾಡಿಸ್ಬೇಕು ಶಿಲೆಯನ್ನು ಅಂದಾಗ ನಾವೆಲ್ಲ ಗ್ರಾಮಸ್ಥರು ಹೋಗಿ ಅವ್ರು ಕೇಳ್ಕೊಂಡಾಗ ಅವರು ಕೆತ್ತನೆಯನ್ನು ಮಾಡಿ ಉತ್ತಮವಾದಂಥ ಕೆತ್ತನೆಯನ್ನು ಮಾಡಿ ಕೊಟ್ಟಿದ್ದಾರೆ. ಅದರಂತೆ ದೇವಸ್ಥಾನ ಇವತ್ತು ಇವತ್ತು ನಾಲ್ಕೂವರೆಗೆ ಉದ್ಘಾಟನೆಯೂ ಇದೆ.